ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಮಂತ್ರಾಲಯ ದೇವಸ್ಥಾನಕ್ಕಾದರೆ ಬಂದಿದ್ದೀನಿ. ಈ ಮಂತ್ರಾಲಯ ದೇವಸ್ಥಾನ ನಮ್ಮ ಬೆಂಗಳೂರಿನಲ್ಲಿ ಹತ್ರದಲ್ಲೇ ಇದೆ, ತುಂಬ ಫೇಮಸ್ ಆಗಿದೆ. ಇತ್ತೀಚೆಗೆ ಈ ದೇವಸ್ಥಾನಕ್ಕೆ ಬೆಳಗ್ಗೆ 5 ಗಂಟೆಗೆ ಬೆಂಗಳೂರಲ್ಲಿ ಮೂಲೆ ಮೂಲೆಯಿಂದ ಜನಗಳು ತುಂಬ ಜನ ಬರ್ತಾ ಇದ್ದಾರೆ. ಬೆಂಗಳೂರು ಒಂದೇ ಅಂತಲ್ಲ, ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿದ್ರೂ ದೂರದಿಂದ ಜರ್ನಿ ಮಾಡಿ ಈ ದೇವಸ್ಥಾನಕ್ಕೆ ಬೆಳಗ್ಗೆ 5 ಗಂಟೆಗೆ ಬಂದು ಇಲ್ಲಿ ದೀಪ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದೀಪ ಹಚ್ಚೋಕೆ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ನೋಡ್ಬೋದು ನೀವು ಒಳಗಡೆಗೆ ಎಷ್ಟು ಜನ ಇಲ್ಲಿ ದೇವರ ಸುತ್ತ ಇಲ್ಲಿ ಗುಡಿ ಸುತ್ತ ಅವರು ಸುತ್ತುತ್ತಾ ಇದ್ದಾರೆ ಅಂತ. ದೀಪ ಹಚ್ಚಿ ಇಲ್ಲಿ ಆರತಿನ ಬೆಳಗ್ಗೆ ಅವ್ರು ಇಲ್ಲಿಂದ ಪೂಜೆ ಮಾಡಿ 108 ರೌಂಡು ಇಲ್ಲ ಒಬ್ಬೊಬ್ಬರಿಗೆ ಒಂದೊಂದ್ ತರ ಇಲ್ಲಿ ಪೂಜೆ ಅನ್ನೋದು ಅವ್ರು ಇದು ಮಾಡ್ಕೋತಾರೆ. ಅವರ ಕಷ್ಟಗಳು ಏನೇ ಇರ್ಬೋದು, ಪ್ರತಿಯೊಂದು ಕಷ್ಟಕ್ಕೂ ನಮ್ಮ ರಾಯರು ಇಲ್ಲ ನಮ್ಮನ್ನ ಕಾಪಾಡ್ತಾರೆ ಅನ್ನೋದು ಪ್ರತಿಯೊಬ್ಬರ ನಂಬಿಕೆ ಜಾಸ್ತಿ ಇದೆ. ಅದಕ್ಕೆ ಬೆಳಗ್ಗೆ 5 ಗಂಟೆಗೆ ತುಂಬಾ ಜನ ಇಲ್ಲಿ ಬಂದು ದೀಪ ಅಂಟಿಸಿ, ಕೆಲವರು ಬಂದು ಅವರ ಕೋರಿಕೆಗಳೆಲ್ಲ ನೆರವೇರಿದಾಗ ಅವ್ರು ಇಲ್ಲಿ ಬಂದು ಒಂದು ಕಾಯಿ ತಗೊಂಡು ಆ ಕಾಯಿ ತಗೊಂಡೋಗಿ ಅಲ್ಲಿ ಕಟ್ತಾರೆ. ಅಲ್ಲಿ ಕಟ್ಟಿದಾಗ ಅವ್ರಿಗೆ ಏನಿದೆಯೋ ಆ ಕೋರಿಕೆನ ಅವ್ರಿಗೆ ತೀರಿದೆ ಅಂತ ಅರ್ಥ. ಅಂದ್ರೆ ಕೆಲವರು 9 ವಾರ ಆದ್ರೂ ಬರ್ತಾರೆ, ಇನ್ನು ಸ್ವಲ್ಪ ಜನ 11 ವಾರ ಬರ್ತಾರೆ, ಇನ್ನು ಸ್ವಲ್ಪ ಜನ 3 ವಾರ ಬರ್ತಾರೆ. ಅವ್ರು ಏನಂತ ಅನ್ಕೊಂಡಿದ್ದಾರೋ ಅವ್ರಿಗೆ ಅದು ಸಕ್ಸಸ್ ಆಗೋದಕ್ಕೋಸ್ಕರ ಎಷ್ಟು ದಿನ ಆದ್ರೂ ಬಂದಿಲ್ಲಿ ಬೆಳಗ್ಗೆ ಜಾವ ಇಲ್ಲಿ ಆ ಟೈಮ್ಗೆ ದೇವರ ದೀಪ ಹಚ್ಚಿ ನಿಂಬೆಹಣ್ಣಿನ ದೀಪ ಆದ್ರೂ ಹಚ್ತಾರೆ, ಇಲ್ಲ ಮಣ್ಣಿನ ದೀಪ ಆದ್ರೂ ಹಚ್ತಾರೆ. ಸೊ ಇಲ್ಲಿ ಪ್ರತಿಯೊಬ್ಬರೂ ಈ ಗುಡಿ ಸುತ್ತ ಅಂದ್ರೆ ಗರ್ಭಗುಡಿ ಸುತ್ತ ಸುತ್ತು ಒಂದು 108 ಪ್ರದಕ್ಷಿಣೆ ರೌಂಡ್ ಆದ್ರೂ ಹಾಕ್ತಾ ಇರ್ತಾರೆ. ಬೆಳಗ್ಗೆ ಟೈಮಲ್ಲಿ ನಮಗೆ ನಿಂತ್ಕೊಳ್ಳೋದಕ್ಕೂ ಕಾಲಿಡೋದಕ್ಕೂ ಜಾಗ ಇರಲ್ಲ, ಅಷ್ಟು ಜನ ತುಂಬಿರ್ತಾರೆ. ಯಾಕಂತಂದ್ರೆ ದೇವಸ್ಥಾನ ಹೇಳ್ಕೊಳ್ಳೋಷ್ಟು ತುಂಬಾ ದೊಡ್ಡ ದೇವಸ್ಥಾನ ಅಲ್ಲ, ತುಂಬಾ ಚಿಕ್ಕದು. ಇಲ್ಲಿರೋದು ಶ್ರೀ ತಿಪ್ಪಣ್ಣ ಮಂತ್ರಾಲಯ ದೇವಸ್ಥಾನ. ಸ್ಥಳೀಯ ಜನರು ಭಕ್ತಿಯಿಂದ ಇಲ್ಲಿ ಈ ದೇವಸ್ಥಾನಕ್ಕೆ ಬಂದು ಈಗ ದಿನೇ ದಿನೇ ಭಕ್ತಿಯಿಂದ ಈ ದೇವಸ್ಥಾನ ತುಂಬಾ ದೊಡ್ಡದಾಗಿ ಬೆಳೀತಾ ಇದೆ. ಒಂದು ಕಾಲದಲ್ಲಿ ತಿಪ್ಪಣ್ಣನವರು ಶಿವನ ಪರಮ ಭಕ್ತ ಧರ್ಮ ಬೋಧಕರು ಆಗಿದ್ದರು ಎಂದು ತುಂಬಾ ಜನ ಇಲ್ಲಿ ಹಿರಿಯರಾದ್ರೆ ಹೇಳ್ತಾ ಇರ್ತಾರೆ. ತಮ್ಮ ಜೀವನದಲ್ಲಿ ಅನೇಕ ಕಠಿಣ ಸಂದರ್ಭಗಳಲ್ಲೂ ಮಂತ್ರಶಕ್ತಿ, ಭಕ್ತಿ ಶಕ್ತಿ, ಮಾನವ ಸೇವೆ ಎಂಬುದು ಪ್ರತಿ ಇಲ್ಲಿ ಅವರು ಆ ತಿಪ್ಪಣ್ಣನವರು ಇಲ್ಲಿ ಎಲ್ಲಾನು ಮಾಡ್ಕೊಂಡಿರ್ತಾರೆ. ಅವರ ತಪಸ್ಸಿನಿಂದ ಈ ಸ್ಥಳಕ್ಕೆ ದೈವಿಕ ಸ್ಪಂದನೆ ಬಂದು ಇಲ್ಲಿ ಮಂತ್ರಾಲಯ ಒಂದು ದೇವಸ್ಥಾನನ ಇಲ್ಲಿ ನಿರ್ಮಿಸಿದ್ದಾರೆ. ಇಲ್ಲಿರೋ ಸ್ಥಳೀಯರು ಜನರು ಹೇಳೋದೇನಂತಂದ್ರೆ ತಿಪ್ಪಣ್ಣನವರು ಭವಿಷ್ಯದವನು ಹೇಳೋ ಮಹಾನ್ ಸಾಧಕ ಅಂತ ಇಲ್ಲಿ ತುಂಬಾ ಜನ ಆದ್ರೂ ಹೇಳ್ತಾರೆ. ಆ ತಿಪ್ಪಣ್ಣ ಸ್ವಾಮಿಗೆ ಇವತ್ತು ಅಷ್ಟೇ ಭಕ್ತಿಯಿಂದ ಜನರು ಬಂದು ಇಲ್ಲಿ ಕೈಯನ್ನು ಮುಗಿದು ಅವರ ಕಷ್ಟಗಳನ್ನ ಹೇಳ್ಕೊತಾರೆ. ತುಂಬಾ ಜನಕ್ಕೆ ಆ ಕಷ್ಟಗಳು ಎಲ್ಲ ಹೋಗಿ ಇವಾಗ ಎಲ್ಲರೂ ತುಂಬಾ ಚೆನ್ನಾಗಿದ್ದಾರೆ ಅನ್ನೋದು ತುಂಬಾ ಜನ ಮಾತುಗಳು ನಾವು ಕೇಳಿದೀವಿ.
ಇಲ್ಲಿರುವ ಈ ತಿಪ್ಪಣ್ಣನವರು ರೋಗ ಬಾಧೆ, ಮನೆಯಲ್ಲಿ ಬರುವ ಸಮಸ್ಯೆಗಳು, ಕುಟುಂಬ ಕಲಹ, ಆರ್ಥಿಕ ಸಂಕಷ್ಟ, ಯಾವ ಸಮಸ್ಯೆ ಆಗಿದ್ದರೂ ಮೂಲ ಮಂತ್ರೋಚ್ಚರಣೆ ಮಾಡಿ ಅವರು ಪರಿಹಾರನ ನೀಡ್ತಾರೆ. ಆ ಪರಿಹಾರ ತಗೊಂಡಿರೋರು ಇವತ್ತು ತುಂಬಾ ಚೆನ್ನಾಗಿದ್ದಾರೆ ಅಂತ ತುಂಬಾ ಜನ ಹೇಳಿದ್ದಾರೆ. ಈ ದೇವಸ್ಥಾನ ನಮಗೆ ಬೆಂಗಳೂರಲ್ಲಿರೋ ಮಾಗಡಿ ರೋಡಲ್ಲಿ ಬರುತ್ತೆ. ಅಂದ್ರೆ ನೆಲಮಂಗಲ ಸೈಡ್ ಹೋಗೋ ರೋಡ್ ಕಡೆಗೆ ಮಾಗಡಿ ರೋಡ್ ಹತ್ರ ಸ್ವಲ್ಪ ಒಳಗಡೆಗೆ, ಅಂದ್ರೆ ಊರು ಒಳಗಡೆಗೆ ಹೋಗ್ಬೇಕಾಗತ್ತೆ. ಅಲ್ಲಿ ನಮಗೆ ಆಟೋ ಇದೆಲ್ಲ ಏನು ಬರೋದಿಲ್ಲ. ಸೊ ನಾವು ಓನ್ ವೆಹಿಕಲ್ ಇದ್ರೆ ಹೋಗ್ಬೋದು. ತುಂಬಾ ರಶ್ ಇರುತ್ತೆ. ಮಾರ್ನಿಂಗು 5 ಗಂಟೆಗೆ ಈ ದೇವಸ್ಥಾನನ ತೆಗೀತಾರೆ. 5 ಗಂಟೆಗೆ ದೇವಸ್ಥಾನ ತೆಗೆದು ಇಲ್ಲಿ ನೋಡಿದಾಗ ಪ್ರತಿಯೊಬ್ಬರು ಭಕ್ತರು ಇಲ್ಲಿ ಈ ನಿಮಗೆ ಕಾಣಿಸ್ತಿದೆಯಲ್ಲ ಈ ತೆಂಗಿನಕಾಯಿನ ಅವರು ಆ ಕೋರಿಕೆಯಿಂದ ಇರೋದ್ರಿಂದ ಅದನ್ನ ತಗೊಂಡೋಗಿ ಆ ಕಾಯಿನ ಕಟ್ಟಿ ಇಲ್ಲಿ ದೀಪ ಹಚ್ಚಿ ದೇವರಿಗೆ ನಮಸ್ಕಾರ ಮಾಡಿ 101 108 ಪ್ರದಕ್ಷಿಣನ ಈ ಗುಡಿ ಸುತ್ತ ಇಲ್ಲಿ ಅವರು ಸುತ್ತಿ ದೇವರ ದರ್ಶನ ಆದ್ರೂ ಮಾಡ್ತಾರೆ. ಅಷ್ಟು ಜನ ಬೆಳಗ್ಗೆ 5 ಗಂಟೆಗೆ ಬಂದು ಇಲ್ಲಿ ಜನ ನೋಡಿದ್ರೆ ತುಂಬಾ ದೊಡ್ಡ ಜಾತ್ರೆನೇ, ದೊಡ್ಡ ಹಬ್ಬನೇ ನಡೀತಾ ಇರತ್ತೆ. ಅಷ್ಟು ಜನ ಇಲ್ಲಿರ್ತಾರೆ. ನನ್ನ ಚಾನಲ್ಲು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಇನ್ನು ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳು ಅಂದರೆ ಹಿಸ್ಟರಿ ಇರೋ ದೇವಸ್ಥಾನ ಬಗ್ಗೆ ನಾನು ಪ್ರತಿಯೊಂದು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ.